Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ನಮ್ಮನೇನ ನಾನು ಒಬ್ಬ ಒಳ್ಳೆ ಗೃಹಿಣಿಯಾಗಿ ಹೇಗೆ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಡ್ಬೋದು ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಸೊ ಸಂಜೆ ಒಂದು ನಾಲ್ಕೂವರೆ ಆಗಿತ್ತು. ಸೊ ಬ್ಯೂಟಿಫುಲ್ ಆಗಿತ್ತು ನೇಚರ್ ಅಂತೂ. ಹಾಗೆ ನಮ್ಮ ಬ್ಯೂಟಿಫುಲ್ ಗಾರ್ಡನಲ್ಲಿ ನಾನು ನನ್ನ ಹಸ್ಬೆಂಡು ಕಾನ್ವರ್ಸೇಷನ್ ನಡೆಸ್ತಾ ಇದ್ದೀವಿ. ಅದು ನಮ್ಮೂರ ಭಾಷೆಯಲ್ಲಿ ನಾವು ಹೇಗೆ ಮಾತಾಡ್ತೀವಿ ಅದೇ ರೀತಿ ಮಾತಾಡಿದ್ದೀನಿ.
ಹಸಿದು ನೀಸಿರ್ಬೇಕು,
ನೀಸು ಅದಕ್ಕೆ ಹಾಲು ವಾಸನೆ ಅವಲ್ಲ ಹಸಿಗೆ ಹಸುಗೆ
ಹಸಿಗೆ ನೀಟಾಗಿರ್ಬೇಕು, ಮನುಷ್ಯರ ಥರ ಅದು.
ಹ್ಞೂ ಘಮ ಘಮ ಅನ್ಬೇಕು ಫುಲ್ಲು.
ಅದಕ್ಕೆ ಅದ್ರ ಹಾಲು ಹಂಗೆ ಇರುತ್ತೆ.
ಹ್ಞೂ
ಹಿಡ್ಕಂಗೆ
ಹ್ಞೂ ಎಮ್ಮೆ ಜಾಸ್ತಿ ಹಾಲು ಕೊಡುತ್ತಾ ಹಸು ಜಾಸ್ತಿ?
ಎಮ್ಮೆ
ಅಲ್ಲ, ನಾಟಿ ಹಸು
ನಾಟಿ ಹಸು ಕಡಿಮೆ ಕೊಡೋದು
ಒಂದು ಮೂರು ಲೀಟ್ರ್ ಬರುತ್ತಲ್ಲ ಅದರಲ್ಲಿ.
ಅಷ್ಟೆ.
ಎಮ್ಮೆ
ಎಮ್ಮೆ ಕೊಡ್ತಾವೆ, ಚೆನ್ನಾಗಿ ಕೊಡ್ತಾವಲ್ಲ,
ಎಷ್ಟು ಕೊಡ್ಬೋದು ಒಂದು ದಿನಕ್ಕೆ, ಬೆಳಗ್ಗೆ ಮತ್ತು ಸಂಜೆ?
ಒಂದು ಆರೇಳು ಲೀಟ್ರ್ ಕೊಡ್ತಾವೆ
ಓ, ಇನ್ನೇನು ಮತ್ತೆ ಹಂಗೆಲ್ಲ ಮೇಯ್ದ್ರೆ. ಬಟ್ ಟೇಸ್ಟ್ ಅದು ಅದರದ್ದೇ ಎಲ್ಲ ಚೆನ್ನಾಗಿ ಎಮ್ಮೆದು.
ಬಿಡು. ಗಟ್ಟಿ ಜಾಸ್ತಿ ಅದು,
ಮೊಸರು, ತುಪ್ಪ ತುಪ್ಪ ಫ್ಯಾಟು ಫ್ಯಾಟಾ ಅಥವಾ
ಫ್ಯಾಟು
ಹಸು ಫ್ಯಾಟ್ ಬರಲ್ಲ.
ಫ್ಯಾಟ್ ಇರಲ್ಲ ಹಸು.
ಹಂಗಾದ್ರೆ ಆರೋಗ್ಯಕ್ಕೆ ಹಸುದೇ ಹಾಲು ಒಳ್ಳೆಯದು ಒಳ್ಳೆಯದು.
ಹಸು ಹಾಲು ಒಳ್ಳೆಯದು.
ಈ ಡೈರಿಗೆ ಹೋಗುತ್ತಲ್ವಾ, ಅದೇನು ಕೆಮಿಕಲ್ ಹಾಕ್ತಾರಾ? ಹ್ಞೂ, ಅದನ್ನು ಇದು ಡೈರೆಕ್ಟ್ ಹಂಗೆ ಕುಡಿಬಾರ್ದು ಅಂತೇಳಿ ಪ್ರೋಸೆಸ್ ಏನು ಸೋಸ್ತಾರ?
ಪ್ರೋಸೆಸ್ ಮಾಡ್ತಾರೆ, ಸೋಸ್ತಾರೆ, ಕಾಯಿಸ್ತಾರೆ, ಕೂಲ್ ಮಾಡ್ತಾರೆ.
ಹ್ಞೂ, ಹೌದೇನು? ಹಸಿ ಹಾಲು ಅಲ್ಲ ಇವು. ಮತ್ತು ಹಸಿ ಹಾಲು ಹಸಿ ಹಾಲು ಅಂತ ನಾವು ದೇವರಿಗೆಲ್ಲ ಇಡ್ತೀವಿ.
ಬಿಡು, ಇಡ್ತೀರ ಮನುಷ್ಯರಿಗೆ ಜ್ಞಾನ ಇರ್ಬೇಕಲ್ಲ,
ಹ್ಞೂ ಹ್ಞೂ ಹಳ್ಳಿಗಳಲ್ಲೆಲ್ಲ ಕುಡಿತಾರಲ್ಲ ಮತ್ತು ಹಸಿ ಹಂಗೆ ಡೈರೆಕ್ಟ್ ಹಾಲು ನಾವು.
ಕುಡಿಬೋದು. ಬಟ್ ಬ್ಯಾಕ್ಟೀರಿಯಾ ಜಾಸ್ತಿ ಇರ್ತವೆ.
ಮತ್ತೆ ಯಾಕೆ ಬ್ಯಾಕ್ಟೀರಿಯಾ ತುಳಸಿ ಗಿಡಕ್ಕೆ ಈಗ ವಯಸ್ಸು ಬಂದು ನಾಲ್ಕು ವರ್ಷ, ಅಂದರೆ ಈ ಮನೆ ಗೃಹ ಪ್ರವೇಶಕ್ಕೆ ತಗೊಂಡಿದ್ದು ಅಂತೇಳಿ ಮಾತಾಡ್ತಾ ಇದ್ವಿ. ತಾನೇ ಇದು?
ಯಾವುದು
ಹೌದು, ಗೃಹ ಪ್ರವೇಶದ ಏನ ಅಂದರೆ ಅಲ್ಲೇ ಅದ ಇದು ಗೃಹ ಪ್ರವೇಶದ್ದೇ ಅನ್ಕೊಂತೀನಿ.
ನಾಲ್ಕು ವರ್ಷ ಆಯ್ತು.
ಕಿತ್ತರೆ ಯಾಕೆ ಒಣಗೋಗ್ತಿದ್ದು? ದೇವ್ರ ಪೂಜೆ ಕಿತ್ತರೆ
ಬಿಡಬಾರ್ದು.
ಅಲ್ಲದೆ
ಈ ತುಳಸಿ ಗಿಡ ಟೆರೆಸ್ ಮೇಲೆ ಎರಡಿದೆ. ಒಂದು ಕಡೆ ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಟ್ಟಿರುವಂಥ ತುಳಸಿ ಗಿಡನ ಇದನ್ನೇನಾದ್ರು ಮುಟ್ತು ಅಂತಂದರೆ ನಾನು ಅಂದರೆ ದೇವ್ರ ಪೂಜೆಗೆ ಏನಾದರೂ ಕಿತ್ಕೊಂಡ್ರೆ ಅಂತಂದರೆ ಒಣಗೋಗುತ್ತೆ. ಆಮೇಲೆ ಇನ್ನೊಂದು ಅಲ್ಲಿ ಇದು ಕಣಗಲೆ ಹೂವಿನ ಗಿಡ ಇದೆಯಲ್ಲ, ಅಲ್ಲಿ ಇಟ್ಟಿದ್ದೀವಲ್ಲ, ಅಲ್ಲಿ ಕಿತ್ಕೊಂಡ್ರೆ ಏನೂ ಆಗೋಲ್ಲ. ಸೊ ಅದನ್ನೇ ಮಾತಾಡ್ತಾ ಇದ್ವಿ ಇಲ್ಲಿ, ನಾ ಇದನ್ನು ಕಿತ್ಕೊಂಡ್ರೆ ಯಾಕೆ ಒಣಗೋಗುತ್ತೆ ಅಂತ ಅಂದ್ಬಿಟ್ಟು, ನೀನು ಕಿತ್ಕೊಂಡ್ರೆ ಒಣಗೋಗುತ್ತೆ, ನಾನು ಮುಟ್ಟಿದ್ರೆ ಏನೂ ಆಗಲ್ಲ ಅಂತೇಳಿ ಸುಮ್ಮನೆ ಅವ್ರು ರೇಗಿಸ್ತಾ ಇದ್ದಾರೆ ನನಗೆ.
ಅಷ್ಟೆಲ್ಲ ಡಿ ಎ ಪಿ ಹಾಕಿರೋದು
ಎಲ್ಲ
ದಾಸವಾಳ, ಅದಕ್ಕೆ ಹೂವು ಚೆನ್ನಾಗಿ ಬರ್ತೈತಿದು. ಇಷ್ಟು ಅಗಲ ಬರ್ತಾ ಇರಲಿಲ್ಲ, ಅಂದರೆ ಚೆನ್ನಾಗಿ ಹೂವು ಬರ್ತಿರ್ಲಿಲ್ಲ ಇದು.
ಏನು ಗೊಬ್ಬರನೇ ಇರಲಿಲ್ಲಲ್ಲ, ಅದಕ್ಕೆ ಮಾಡ್ತಾಯಿತ್ತು.
ಹ್ಞೂ ಕುರಿ
ಕುರಿ ಗೊಬ್ಬರ ತ ತುಂಬ್ಕೊಂಬರ್ಬೇಕು ಊರಿಂದ ಅಂತ ಹೇಳ್ತಿದ್ದೆ. ಕುರಿ ಗೊಬ್ಬರ ಏನು ಬೇಡ, ಡಿ ಎ ಪಿ ಹಾಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು ಅವರು.
ತುಳಸಿ ಎಷ್ಟು ಚೆನ್ನಾಗಿ ಬಂದತ್ ನೋಡು.
ಈ ತುಳಸಿನ ನಾನು ದೇವ್ರ ಪೂಜೆಗೆ ವಾರದಲ್ಲಿ ಎರಡು ಮೂರು ದಿನ ಕಿತ್ಕೊಂಬರ್ತೀನಿ. ಇದನ್ನು ಕಿತ್ಕೊಂಡ್ರೆ ಏನೂ ಒಣಗೋಗೋದಿಲ್ಲ, ಅದನ್ನು ಮುಟ್ಟಿದೆ ಅಂತಂದರೆ ಒಣಗೋಗ್ಬಿಡುತ್ತೆ ಗಿಡ.
ಇದು ಬಳ್ಳಾರಿ ಗಿಡ್ಡ, ಹೈಟ್ ಆಗೋದೇ ಇಲ್ಲ ಇದು ಗಿಡ, ಮಲ್ನಾಡ್ ಗಿಡ್ಡ ಸಾರಿ.
ಈಗ ಟೆರೆಸ್ ಮೇಲೆ ಇನ್ನೊಂದು ಬೆಡ್ರೂಮ್ ಇದೆಯಲ್ಲ, ಅದ್ರ ಆ ಬೆಡ್ರೂಮ್ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಸೊ ಒಂದು ಆಗಾಗ ಹೋಗ್ತಾ ಇರ್ತೀನಿ, ಒಂದು ತಿಂಗ್ಳಿಗೊಂದ್ಸಲ ಹಂಗೆಲ್ಲ. ಅಕ್ಕಪಕ್ಕದ ಮನೆಯವರು ಏನಾದರೂ ಮನೆ ಮೇಲೆಲ್ಲ ಕಸ ಎಲ್ಲ ಅದು ಇದು ಹಾಕಿ ಗಲೀಜು ಮಾಡಿರ್ತಾರೆ, ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಹೋಗಿ ನೋಡಿ ಕ್ಲೀನ್ ಮಾಡ್ತೀನಿ. ಕೆಲವೊಬ್ಬರಿಗೆ ಹೇಳ್ತೀನಿ, ಕೆಲವೊಬ್ಬರಿಗೆ ಹೇಳಿ ಹೇಳಿ ಸಾಕಾಗಿ ಸುಮ್ಮನೆ ಆಗಿರ್ತೀನಿ, ನಾನೇ ಕೆಲಸ ಮುಗಿಸ್ಕೊಂಬರ್ತೀನಿ. ಸೊ ಇಲ್ಲಿ ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ನೋಡ್ತಾ ಇರ್ಬೋದು, ಇವರು ಅಷ್ಟೇ ಸಿಕ್ಕಾಪಟ್ಟೆ ಗಾರ್ಡನಿಂಗ್ ಮಾಡಿದರು. ಸೊ ಆ್ಯಕ್ಚುಲಿ ಇವರು ಆರ್ಟಿಸ್ಟು, ಅಂದರೆ ಬುದ್ಧ ಫೌಂಟೇನ್ ಮಾಡೋದು ಈ ಥರ ಎಲ್ಲ, ಅಂದರೆ ಈ ಬುದ್ಧ ಅಂದರೆ ಕನ್ಸ್ಟ್ರಕ್ಷನ್ ನಡೆಯುವಾಗ ಮಾಡಿಸ್ತಾರಲ್ವ ಬುದ್ಧಗಳು ಅದು ಇದು, ಆ ಆರ್ಟಿಸ್ಟು. ಮತ್ತು ಇದು ಬಾಲ್ಕನಿ ಮೇಕ್ ಓವರು ಈ ಥರ ಮೇಕ್ ಓವರ್ ಆರ್ಟಿಸ್ಟು ಆ್ಯಕ್ಚುಲಿ ಅವರು. ಸೊ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗಾರ್ಡನ್ ಅವರು. ರೆಂಟಿಗಿದ್ರು ಕೂಡ ಸ್ವಂತ ಮನೆ ಅನ್ನೋ ಥರ ನಮಗಿಂತನೂ ಗಿಡಗಳನ್ನು ಪುಟ್ ಪುಟಾಣಿ ಪಾಟ್ಗಳಲ್ಲಿ ಸಿಕ್ಕಾಪಟ್ಟೆ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಡಿಸ್ಟರ್ಬೆನ್ಸ್ ಅಂತ ಹೇಳ್ತಿರ್ತೀನಲ್ಲ, ಮಕ್ಕಳು ಅಳೋದ್ರಿಂದ ಹಿಡಿದು ಈ ಗೇ ಅಂದರೆ ಈ ಸೇಫ್ಟಿ ಡೋರ್ ಹಾಕ್ಸಿದಾರಲ್ಲ, ಪದೇ ಪದೇ ಟಕಾಟಿಕಿ ಟಕಾಟಿಕಿ ಅಂತ ಅನಿಸ್ತಾನೆ ಇರ್ತಾರೆ. ಅದು ಎಷ್ಟೊಂದು ಮನೆ ಇದೆ. ಆ್ಯಕ್ಚುಲಿ ಗೌರ್ಮೆಂಟ್ ರೂಲ್ಸ್ ಇರೋದು ತ್ರೀ ಫ್ಲೋರು, ಆದರೆ ಇವರು ಫೋರ್ ಫೈವ್ ಫ್ಲೋರ್ಸ್ ಮಾಡ್ಕೊಂಡಿದ್ದಾರೆ. ನ್ಯೂಸಲ್ಲೂ ಕೂಡ ಬಂತಿದ್ದು ಕೇಸಾಗಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಸ ಕೆಳಗಡೆ ಕೂಡ ಗುಡ್ಡೆ ಮಾಡಿ ಬಂದಿದ್ದೀನಿ. ಆಮೇಲೆ ಮುಂದೆ ಕ್ಲಿಪ್ಪಿಂಗಲ್ಲಿ ಬರುತ್ತೆ ಎಷ್ಟು ಕಸ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಇಲ್ಲಿ ಬಕೆಟ್ ಇಟ್ಟಿದ್ದೀನಲ್ಲ, ಮಧ್ಯದ ಬಕೆಟ್ ಇದು ಫಸ್ಟ್ಗೆ ನಾವು ಮೈಸೂರಲ್ಲಿ ಇದ್ದಾಗ ತಗೊಂಡಿದ್ದ
ಆಯ್ತಾ ಕಾಫಿ? ಹಾಯ್.
ಆಯ್ತಾ ಟೀ ಕುಡಿತಾ ಇದ್ದೀರಾ?
ಬಕೆಟು ಇನ್ನೂ ಅಲ್ಲೇ ಇದೆ, ಅದು ನೋಡಿ ನನಗೆ ಹಾಗೆ ನೆನಪಾಯಿತು.
ಗಿಡ
ಆಮೇಲೆ ಪ್ರೆಷರ್ ಪಂಪ್ ಹಾಕ್ಸಿದ್ವಿ, ನೀರು ಪ್ರೆಷರಾಗಿ ಬರಲಿ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಕ್ಯಾಪ್ಸಿಕಮ್ಮು ಮೇಲಿಂದ ಕೆಳವರೆಗೂ ಕೆ ಕ್ಲಿಪ್ಸು, ಪಾಟಲ್ಲಿರೋ ಮಣ್ಣು, ವಾರ ವಾರ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಗಲೀಜು ಮಾಡ್ತಾರೆ. ಹೇಳಿದ್ರು ತಿಳ್ಕೊಳ್ಳೋದೇ ಇಲ್ಲಪ್ಪ. ನೋಡಿ ಇವಾಗ ಎಷ್ಟು ಮಗು ಕಿರ್ಚುತ್ತೆ ಅಂತಂದರೆ ಎಷ್ಟು ಇರಿಟೇಷನ್ ಆಗೋ ಥರ ಕಿರ್ಚುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ. ಮೊ ಆ ಮಗು ಮೇ ಬಿ ನಮ್ಮ ಕರ್ನಾಟಕದ ಮಕ್ಕಳು ಇಷ್ಟೊಂದು ಜೋರಾಗಿ ಅಳಲ್ಲ. ಸೊ ಇವರು ನೇಪಾಳೀಸು, ಇವ್ರು ಇನ್ನೂ ನೈಟು ಸಖತ್ ಶಾರ್ಪಾಗಿರ್ತಾರೆ. ಅವಾಗಂತೂ ಇನ್ನೂ ಸಖತ್ ಗಲಾಟೆ ಇರುತ್ತೆ. ಅವರು ಲೇಡಿ ನೇಪಾಳಿ ವಾಚ್ಮೆನ್ ಅವರಂತೂ ಎಷ್ಟು ಗಲಾಟೆ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಈ ಮಗು ರಾತ್ರಿ ಇಡೀ ಆಗಾಗ ಎದ್ದೆದ್ದು ಎದ್ದೆದ್ದು ಅಳ್ತಾನೆ ಇರುತ್ತೆ. ಈಗ ನಾಲ್ಕು ವರ್ಷ ತುಂಬ ಐದು ವರ್ಷದಾಗ ಬಿದ್ರೂ ಇನ್ನೂ ಚಿಕ್ಕ ಮಗು ಥರನೇ ಅಳುತ್ತೆ ಆ ಮಗು ಅಂತೂ. ಮೊದಲಿಗಿಂತ ಒಂಚೂರು ಕಡಿಮೆ ಆಗಿದೆ. ಈ ಅಪಾರ್ಟ್ಮೆಂಟ್ ಕಾಣಿಸ್ತಾ ಇದೆಯಲ್ಲ, ಇದು ಲಕ್ಸುರಿ ಅಪಾರ್ಟ್ಮೆಂಟು. ಇದರಲ್ಲಿ ಎಷ್ಟೊಂದು ಮನೆ, ಸುಮಾರು ಒಂದು ಒಂದೂವರೆ ಸಾವಿರ ಮನೆ ಇದೆ. ಒಂದು ಸ್ವಲ್ಪನೂ ಗಲಾಟೆ ಕೇಳಲ್ಲ. ಏನಾದರೂ ಮಕ್ಕಳದು ಹಾಲಿಡೇಸ್ ಇತ್ತಂದರೆ ಈ ಕಡೆ ಬಂದು ಗಾರ್ಡನ್ ಕಾಣಿಸ್ ಇದೆ, ಆ ಕಡೆ ಕಾಣಿಸಲ್ಲ, ಅಲ್ಲಿ ಬಂದು ಆಟ ಆಡ್ತಿರ್ತಾರೆ, ಒಂಚೂರು ಸೌಂಡ್ ಕೇಳಿಸುತ್ತೆ. ಆದರೆ ಈ ಅಪಾರ್ಟ್ಮೆಂಟ್ ಅಂತ ಗಲಾಟೆ ನಾನು ಎಲ್ಲೂ ನೋಡಲಿಲ್ಲ. ನೆಕ್ಸ್ಟ್ ನಾನು ಮೇಲ್ಗಡೆ ಟೆರೆಸ್ ಮೇಲಿದ್ದೆ, ಇವರು ಕೆಳಗಡೆ ಟೆರೇಸಲ್ಲಿದ್ದರು. ಮೇಲಿಂದ ನಮ್ಮ ಗಾರ್ಡನ್ ಹೇಗೆ ಕಾಣುತ್ತೆ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಅವರು ಒಂದು ಸ್ವಲ್ಪ ಹುಲ್ಲು ಅದೆಲ್ಲ ಕಿತ್ತಾಕಿದ್ರಲ್ವ, ಸೊ ಆಮೇಲೆ ತುಳಸಿ ಬೀಜ ಅದೆಲ್ಲ ಜಾಸ್ತಿ ಬೆಳೆದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಕಸ ಎಲ್ಲ ಗುಡಿಸ್ಬಿಟ್ಟು ಗಿಡಕ್ಕೆ ನೀರು ಬಿಡ್ತಾರೆ. ಆಮೇಲೆ ಈ ಬೆಕ್ಕು ಕೂಡ ಅಷ್ಟೇ ಎಷ್ಟು ಕಾಟ ಕೊಟ್ಟಿತ್ತು ಒಂದು ಸ್ವಲ್ಪ ದಿನ. ಆಮೇಲೆ ಇವರು ಟ್ರೈನಿಂಗ್ ಮಾಡಿದ್ರು. ಸೊ ಇವಾಗ ಅದಕ್ಕೆ ಎಷ್ಟು ಬುದ್ಧಿ ಬಂದಿದೆ ಗೊತ್ತಾ. ಎಲ್ಲನೂ ಅಷ್ಟೇ, ಒಂದು ಯಾವುದೋ ಪ್ರಾಣಿಗಾಗಿರ್ಬೋದು, ನಾವು ಮನುಷ್ಯರಿಗಾಗಿರ್ಬೋದು, ಎಲ್ಲನೂ ಒಂದು ಮ ಬೆಳೆಸೋ ರೀತಿಯಲ್ಲಿರುತ್ತೆ.
ಅಲ್ಲಿ ನೋಡಲ್ಲಿ.
ಯಾವ ರೀತಿ ಬೆಳೆಸ್ತೀವಿ ಅದೇ ರೀತಿಯೇ ನಡ್ಕೊಳ್ತವೆ, ಮಕ್ಕಳಾಗಿರ್ಬೋದು ಪ್ರಾಣಿ ಆಗಿರ್ಬೋದು. ಸೊ ಎಲ್ಲನೂ ನಮ್ಮ ಕೈಯಲ್ಲಿರುತ್ತೆ, ಅಂದರೆ ನಮ್ಮ ಬೆಳೆಸೋ ರೀತಿಯಲ್ಲಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು ನಾವು, ಇದು ಸನ್ಲೈಟ್ ಒಳಗಡೆ ಬೀಳೋದಕ್ಕೆ ಬೆಂಗಳೂರಲ್ಲಿ ಗೊತ್ತಲ್ಲ, ಅಕ್ಕಪಕ್ಕ ಜಾಗನೇ ಇಲ್ದಿರೋ ರೀತಿ ಮನೆಗಳು ಕಟ್ಕೊಂಡಿರ್ತಾರೆ. ಅದರಲ್ಲೂ ನಾವು ಮೂರು ಮೂರು ಅಡಿ ಜಾಗ ಬಿಟ್ಕೊಂಡಿದ್ದೀವಿ, ಆದರೂ ವೆಂಟಿಲೇಷನ್ ಕಡಿಮೆ ಇರುತ್ತೆ ಅಂತೇಳಿ ಇಲ್ಲಿ ಈ ಥರ ಮೇಲ್ಗಡೆ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿಸ್ಕೊಂಡಿದ್ದೀವಿ, ಓಲು ಓಲ್ ಓಲ್ ಮಾಡಿಸ್ಕೊಂಡಿದ್ದೀವಿ. ಸೊ ಇದು ಸೇಫ್ ಆ್ಯಕ್ಚುಲಿ. ಇನ್ನು ಕೆಲವರು ದೊಡ್ಡ ದೊಡ್ಡದಾಗಿ ಹೋಲ್ ಮಾಡಿಸ್ಕೊಂಡಿರ್ತಾರೆ, ಅದು ಸೇಫ್ ಅಲ್ಲ ಆ್ಯಕ್ಚುಲಿ. ಏನ ಯಾರಾದರೂ ಗ್ಲಾಸ್ ಹೊಡೆದ್ಬಿಟ್ಟು ಒಳಗಡೆ ಬರ್ಬೋ ಬರೋ ಚಾನ್ಸಸ್ ಇದೆ ಅಂತೇಳಿ ನಾವು ಈ ಥರ ಚಿಕ್ಕ ಚಿಕ್ಕ ಹೋಲು ಅಂದರೆ ಮೋಲ್ಡ್ ಹಾಕ್ಬಿಟ್ಟಿದ್ವಿ. ಆಮೇಲೆ ಇದನ್ನು ಒಂದೊಂದು ಹೋಲು ಮಾಡೋದಕ್ಕೆ ಐದೈದು ಸಾವಿರ ರೂಪಾಯಿ ಕೊಟ್ಟು ಆ ಥರ ಡಿಸೈನ್ನ ಹೋಲ್ ಮಾಡಿಸ್ಕೊಂಡ್ವಿ. ನೆಕ್ಸ್ಟ್ ಯಾವಾಗ ಪದ್ಮನಾಭ ನಗರ ಪದ್ಮನಾಭ ನಗರ ಅಂತ ಹೇಳ್ತಿರ್ತೀನಲ್ವಾ, ಸೊ ಇದೇ ಪದ್ಮನಾಭ ನಗರ. ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಅದೇ ಪದ್ಮನಾಭ ನಗರ. ಅಲ್ಲಿ ಪ್ರಾರ್ಥನಾ ಸ್ಕೂಲು ಅವೆಲ್ಲ ಬರ್ತವೆ. ಇನ್ನು ಎರಡು ಬಿಲ್ಡಿಂಗ್ ಇದೆಯಲ್ಲ, ಅದು ಬ್ರಿಗೇಡ್ ಅಪಾರ್ಟ್ಮೆಂಟು. ಸೊ ಅದನ್ನು ನೋಡಿದ್ರೆ ಸಾಕು ನನಗೆ ನೆಮ್ಮದಿ ಅನಿಸುತ್ತೆ. ಮೊದಲು ನಾನು ಈ ಮನೆ ಕಟ್ಟಬೇಕಾದ್ರೆ ಆ ಏರಿಯಾ ಬಿಟ್ಟು ಇಲ್ಲಿ ಹೆಂಗೆ ಬಂದು ಸೆಟ್ಲಾಗಬೇಕಪ್ಪ ಅಂತ ಅನ್ನಿಸ್ತಾ ಇತ್ತು. ಅಷ್ಟಿಷ್ಟ ನನಗೆ ಆ ಏರಿಯಾ ಅಂತಂದರೆ. ಸೊ ವೈಟ್ ಫೀಲ್ಡ್ಗೆ ಹೋಗಿನೂ ವಾಪಸ್ ಬಂದ್ವಿ ಮತ್ತೆ ಪದ್ಮನಾಭ ನಗರಕ್ಕೆ. ಆಮೇಲೆ ಈ ಕಡೆ ಇಲ್ಲಿ ಸ್ವಂತ ಮನೆ ಕಟ್ಕೊಂಡು ಬಂದು ಇಲ್ಲಿ ಹೆಂಗಪ್ಪ ಸೆಟ್ಲಾಗೋದು ಆ ಏರಿಯಾ ಬಿಟ್ಟು ಅಂತ ಅಂದ್ಕೊತಿದ್ದೆ. ಆಮೇಲೆ ಕನ್ಸ್ಟ್ರಕ್ಷನ್ ನಡೆಯುವಾಗ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಸೊ ಆ ಅಪಾರ್ಟ್ಮೆಂಟ್ ನೋಡಿದ್ರೆ ಪದ್ಮನಾಭ ನಗರ, ಅದು ನೋಡಿದ್ರೆ ಸಾಕು ಒಂಥರ ನೆಮ್ಮದಿ ಅನಿಸುತ್ತೆ. ಇಲ್ಲೇ ತಾನೇ ಹತ್ರ ಹೋಗಿ ಬಂದರೆ ಆಯಿತು ಬಿಡು ಅಂತೇಳಿ ಸಮಾಧಾನ <laughs> ಮಾಡ್ಕೊತಾ ಇದ್ದೆ. ಸೊ ನಿಮಗೂ ಈ ಥರನೇ ಅನಿಸ್ಬೋದಂತ ಅಂದ್ಕೊತೀನಿ. ಕೆಲವರಿಗೆ ಫಸ್ಟ್ ಏರಿಯಾಗೆ ಹೋದ ಹೋದ ಏರಿಯಾನೇ ಇಷ್ಟ ಆಗಿರುತ್ತೆ, ಮತ್ತು ನೆಕ್ಸ್ಟು ಯಾವುದಾದ್ರೂ ಬೇರೆ ಏರಿಯಾಗೆ ಹೋಗಿ ಸ ಇದು ಸ್ವಲ್ಪ ಕಷ್ಟನೇ ಅನಿಸುತ್ತೆ ಸೆಟಲ್ ಆಗೋದು ಅಲ್ವಾ. ನಿಮಗೇನಾದರೂ ಆ ಥರ ಅನಿಸಿದರೆ ನನ್ನ ಥರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಯಾವಾಗ ಯಾವಾಗಾದರೂ ಪದ್ಮನಾಭ ನಗರ ನೆನೆಸ್ಕೊಂಡ್ರೆ ಆ ಅಪಾರ್ಟ್ಮೆಂಟ್ ನೋಡಿದಾಗ ಅವಾಗ ಸಮಾಧಾನ ಆಗುತ್ತೆ, ಇಲ್ಲೇ ತಾನೇ ಇರೋದು ಅಂತ ಅಂದ್ಬಿಟ್ಟು ಸಮಾಧಾನ ಮಾಡ್ಕೊತೀನಿ. ಸೊ ಇಲ್ಲಿ ಪ್ರೆಷರ್ ಪಂಪು ಎಲ್ಲ ಇಟ್ಟಿದ್ವಲ್ಲ, ಅಲ್ಲೂ ಕೂಡ ಎಲ್ಲ ನೋಡ್ತಾ ಇದ್ವಿ. ಈ ಬಕೆಟ್ ಬಂದು ಮೈಸೂರಲ್ಲಿ ಫಸ್ಟ್ಗೆ ನಾವು ಹೋದಾಗ ತೊಗೊಂಡಿದ್ದು, ಇನ್ನು ಮೆಮೊರಿಗೆ ಹಾಗೆ ಇಟ್ಕೊಂಡಿದ್ದೀನಿ.
ಆಯ್ತಾ ಕಾಫಿ? ಆಯ್ ಆಯ್ತಾ ಟೀ ಕುಡಿತಾ ಇದ್ದೀರಾ? ಗಿಡ.
ನೆಕ್ಸ್ಟು ನಾನು ಹಾಗೆ ಅವರನ್ನು ಕೇಳ್ತಾಯಿದ್ದೆ, ಗಾರ್ಡನ್ ತುಂಬಾ ಚೆನ್ನಾಗಿತ್ತಲ್ಲ, ಎಷ್ಟೊಂದು ಗಿಡ ಇತ್ತು, ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇರ್ತಾಯಿದ್ವಿ, ಹಾಗಾಗಿ ಸ್ವಲ್ಪ ಗಿಡಗಳೆಲ್ಲ ಹೋಯ್ತು ಅಂತ ಹೇಳ್ಬಿಟ್ಟು ಮಾತಾಡಿ ಒಂದು ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ಸೊ ಈ ಥರ ನಾನು ಜಾಸ್ತಿ ನೈಬರ್ ಹತ್ರ ಎಲ್ಲ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಜಾಸ್ತಿ ಹಚ್ಕೊಳಕ್ಕೆ ಹೋಗಿಲ್ಲ. ಅರ್ಶಿನ ಕುಂಕುಮಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವರು ನಮ್ಮ ಮನೆಗೆ ಬಂದು, ಮತ್ತು ನಾನು ಇನ್ವೈಟ್ ಮಾಡಿರ್ತೀನಿ, ನಮ್ಮ ಮನೆಗೆ ಬರ್ತಾರೆ, ಹಾಗೆ ಅವರು ಇನ್ವೈಟ್ ಮಾಡಿರ್ತಾರೆ, ಅವ್ರ ಮನೆಗೆ ಹೋಗ್ತೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಇಯರೇ ನಾನು <laughs> ಹೋಗೋದು, ಎಲ್ಲರೂ ಕಂಡಾಗ ಆಯ್ ಬಾಯ್ ಅನ್ನೋದಷ್ಟೇ. ಇನ್ನು ಯಾವಾಗಾದರೂ ವರಮಹಾ ಅಂದರೆ ಇದು ಯಾವಾಗಾದ್ರು ಅರ್ಶಿನ ಕುಂಕುಮ ಕೊಡಬೇಕಂದ್ರೆ ಇಲ್ಲೇ ನಮ್ಮ ನೈಬರು ಮನೆ ಎದುರುಗಡೆ ಇರೋಂಥ ಆಂಟಿನ ಕರೆದ್ಬಿಟ್ಟು ಕರಿತಾ ಕೊಡ್ತಿರ್ತೀನಿ ಯಾವಾಗಾದರೂ ಅರ್ಶಿನ ಕುಂಕುಮನ. ಅವರೊಂದು ಸ್ವಲ್ಪ ಏಜ್ ಆಗಿದೆ, ಆಗಲೇ ಒಂದು seventy eighty years eighty years ಆಗಿದೆ ಅವ್ರಿಗೆ, ಹೆಲ್ದಿಯಾಗಿ ಚೆನ್ನಾಗಿದ್ದಾರೆ. ಯಾವಾಗಾದ್ರು ಕೊಡಬೇಕು ಅನಿಸಿದ್ರೆ ನಾನು ಆ ಆಂಟಿ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡ್ತಿರ್ತೀನಿ. ಅಂದರೆ ಅವ್ರ ಮನೆಗೆಲ್ಲ ಹೋಗಲ್ಲ, ಸಿ ಸುಮ್ಮನೆ ನಮ್ಮ ಗೇಟ್ ಹತ್ರ ಅವ್ರ ಗೇಟ್ ಹತ್ರ ನಿಂತ್ಕೊಂಡು ಮಾತಾಡ್ತಿರ್ತೀವಿ. ಸೊ ಇಷ್ಟೇ, ನಾನು ಯಾರನ್ನೂ ಹಚ್ಕೊಳಕ್ಕೆ ಹೋಗಿಲ್ಲ. ಮೊದಲೆಲ್ಲ ಇದೆಲ್ಲ ಫ್ರೆಂಡ್ಶಿಪ್, ನೈಬರ್ ಹತ್ರ ಫ್ರೆಂಡ್ಶಿಪ್ ಇಟ್ಕೊಂಡು ಎಲ್ಲನೂ ಅನ್ಭೋಗಿಸಿ ಕೆಲವೊಂದು ಗೋಲ್ಡೆಲ್ಲ ಕಳ್ಕೊಂಡು, ಸೊ ಎಲ್ಲನೂ <laughs> ಅನುಭವ ಆಗಿ ಇವಾಗ ಯಾರನ್ನೂ ಹಚ್ಕೊಳಕ್ಕೆ ಹೋಗಿಲ್ಲ. ಕೆಲವರು ಇದು ನೀವು ಸ್ವಂತ ಮನೆನಾ, ಯಾವತ್ತೂ ನಾವು ನೋಡೇ ಇಲ್ಲ, ಆಚೆನೇ ಬರಲ್ಲ ಅಂತೇಳಿ ಹೇಳ್ತಿರ್ತಾರೆ. ನಾನು ಒಂದು ಸಲ ಗೇಟಿಗೆ ನೀರು ಹಾಕೋಯ್ತು ಅಂತಂದರೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಬರೋದು. ಏನಾದರೂ ತರಕಾರಿ ಏನಾದರೂ ತರೋದಿತ್ತಂದರೆ ಮಾತ್ರ ಹೋಗಿರ್ತೀನಿ ಅಷ್ಟೇ, ಇಲ್ಲಾಂದರೆ ಹೋಗಿರಲ್ಲ. ಯಾವಾಗಲೂ ಕ್ಯಾಮ್ರಾದಲ್ಲೇ ನೋಡಿಕೊಂಡು ನೋಡ್ತಾ ಇರ್ತೀನಿ ಹೊರಗಡೆ ಏನಾಗ್ತದೆ ಎತ್ತಾಗ್ತದೆ ಅಂತ. ನೆಕ್ಸ್ಟು ನಮ್ಮ ನೈಬರ್ ಅವರು ಪಕ್ಕದಲ್ಲಿ ಖಾಲಿ ಸೈಟಲ್ಲಿ ನುಗ್ಗೆ ಸೊಪ್ಪು ಗಿಡ ಹಾಕಿದ್ದಾರೆ. ಸೊ ಅದನ್ನು ಗಿಡ ಎಲ್ಲ ಕಡಿದ್ರು, ಅದಕ್ಕೆ ನಾ ನಮಗೂ ಕೂಡ ಒಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನ ಕೊಟ್ಟೋಗಿದ್ರು. ಅದಕ್ಕೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಈಗ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಪಾತ್ರೆಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಅದು ಫ್ರೈ ಆದಮೇಲೆ ಈಗ ನುಗ್ಗೆ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸೊ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದಿದ್ದೀನಿ. ಮಳೆ ಕೂಡ ಬರ್ತಾ ಇದೆ ಆ್ಯಕ್ಚುಲಿ ಇಲ್ಲಿ, ಆದ್ರೂ ಈ ಸ್ಪೈಡರು ಆ ಥರ ಅದೆಲ್ಲ ಏನಾದ್ರು ಇರುತ್ತೆ ಹುಳ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಬಿಡಿಸ್ಕೊಂಡು ತೊಳೆದು ಇವಾಗ ಸೊಪ್ಪನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟೊಂದು ಸೊಪ್ಪು ಹಾಕಿದ್ರೂ ಇಷ್ಟೇ ಇಷ್ಟ ಆಗುತ್ತೆ, ಸಾಕು ನಮಗೆ. ಒಂದು ಒಂದು ದೊಡ್ಡ ಕಟ್ಟಾದರೆ ನಾಲ್ಕು ಜನಕ್ಕಾಗತ್ತೆ, ಒಂದೊಂದು ಸ್ಪೂನ್ ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆ ಅಂತೇಳಿ ಮಾಡಿದ್ದೀನಿ. ಸೊ ನಮ್ಮೂರಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ಥರ ಮಾಡಿದ್ದೀನಿ. ಸೊಪ್ಪು ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದೆ, ಸ್ವಲ್ಪ ಬ ಎಳೆ ಸೊಪ್ಪೆ ಚ ಬೇಗ ಬೆಂದೋಗಿದೆ. ಸೊ ಸ್ವಲ್ಪ ನೀರು ಹಾಕಿ ಬೇಯಿಸಿ ಅದಾದಮೇಲೆ ಲಾಸ್ಟಿಗೆ ಕಡಲೆ ಬೀಜನ ಹುರಿದು ಪೌಡ್ರು ಮಾಡಿ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ಇದು ಕೆ ಕಡಲೆಕಾಯಿ ಬೀಜದ ಪೌಡ್ರ್ ಹಾಕೋದ್ರಿಂದ. ಸೊ ಆಮೇಲೆ ಇನ್ನೊಂದು ಸ್ವಲ್ಪ ಅದು ಸೀದೋಗ್ಬಿಡುತ್ತೆ ಕಡಲೆ ಬೀಜದ್ದು ಅಂಥೇಳಿ ಒಂಚೂರು ಒಂದು ಕಾಲು ಕಾಫಿ ಕುಡಿಯೋ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ನೀರನ್ನ ಹಾಕಿ ಆಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಲಾಸ್ಟಲ್ಲಿ ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸೊ ಇದು ಮುದ್ದೆಗೆ ಮ ಸೈಡಿಗೆ ನೆಂಚ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಮತ್ತು ನುಗ್ಗೆ ಸೊಪ್ಪು ಕೂಡ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಹಾಗಾಗಿ ಇದರಲ್ಲಿ ಕಬ್ಬಿಣಾಂಶ ನಮಗೆ ಹೇರಳವಾಗಿರುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಒಂದು ಸಲ ಎರಡು ಸಲ ತಿನ್ನೋದ್ರಿಂದ ಒಳ್ಳೆಯದಲ್ವ. ಅದಕ್ಕೋಸ್ಕರ ನೈಟ್ ಊಟಕ್ಕೆ ನಾನು ಮಾಡಿದ್ದು ನುಗ್ಗೆ ಸೊಪ್ಪಿನ ಪಲ್ಯ. ಆಮೇಲೆ ಇವಾಗ ನಾನು ಪಪ್ಪು ಮಾಡಿದ್ದೆ, ಆಂಧ್ರ ಸ್ಟೈಲ್ ಪಪ್ಪು, ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಪಲ್ಯ, ಆಮೇಲೆ ಮುದ್ದೆ. ಸೊ ಗುರುವಾರ ನೈಟು ಊಟ ಎಲ್ಲ ಮುಗಿಸಿ ಎಲ್ಲ ಕ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಇದು ದೇವ್ರಿಗೆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇಟ್ಟಿರಲಿಲ್ಲ ಇನ್ನೂ, ಅದನ್ನೆಲ್ಲ ಇಟ್ಬಿಟ್ಟು ದೇವ್ರ ಸಾಮಾನೆಲ್ಲ ಜೋಡಿಸಿ ಆಮೇಲೆ ಅಲಾರಾಮ್ ಇಟ್ಬಿಟ್ಟು ಹಾಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ, ಏನಕ್ಕೋ ನೋಡೋಣ ಅಂತ. ಸೊ ಆವಾಗ ಒಂದು ಹನ್ನೊಂದು ಗಂಟೆಯಲ್ಲಿ ನಾನು ಮೊಬೈಲ್ನ ನೋಡಿದ್ದು. ಅಷ್ಟೊತ್ತಿಗೆ ನಮ್ಮ ಕನ್ನಡದ ಹೆಮ್ಮೆಯ ಪುತ್ರಿ ಅಪರ್ಣ ಅವರು ತೀರ್ಕೊಂಡಿದ್ದಾರೆ ಅಂತೇಳಿ ನ್ಯೂಸ್ ಬರ್ತಾಯಿತ್ತು. ನಿಜವಾಗ್ಲೂ ಶಾಕ್ ಆಯಿತು, ಏನು ಇದು ಇಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗೆ ಏನಾಯಿತು ಅಂತೇಳಿ ತುಂಬ ಬೇಜಾರಾಯಿತು. ತುಂಬ ಇಷ್ಟಪಡೋಂಥ ವ್ಯಕ್ತಿನ ಕಳ್ಕೊಂಡಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಒಂದೊಂದು ಸಲ ಯಾಕೆ ದೇವರಿಗೆ ನಿಷ್ಕಲ್ಮಶವಾದ ಮನಸ್ಸಿರೋರ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ದೇವ್ರಿಗೆ, ಬೇಗ ಕರೆಸ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಗೋಗ್ಬಿಡ್ತು ನನಗಂತೂ. ಪೂಜೆ ಮಾಡಲೇ ಇಲ್ಲ ನಾನು, ಸಂಜೆ ಮುಸ್ಸಂಜೆ ಮಾಡೋಣ ಅಂಥೇಳಿ ಬರೀ ಅವ್ರದ್ದೇ ನ್ಯೂಸ್ ನೋಡ್ತಾಯಿದ್ದೆ. ಹಾಗೆ ಅವರು ಕೆಲವೊಂದು ಪುತ್ತೂರಿಗೆ ಹೋಗ್ಬಿಟ್ಟು ಹೈಸ್ಕೂಲ್ ಮಕ್ಕಳಿಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡೋದಕ್ಕೆ ಅಂತೇಳಿ ಹೋಗಿದ್ರು. ಅಲ್ಲಿ ನಾನು ಒಂದಷ್ಟು ಅವ್ರ ಸ್ಪೀಚನ್ನ ಕೇಳಿ ತುಂಬ ಖುಷಿಯಾಯಿತು. ಅವ್ರು ಎಷ್ಟು ಶಿಸ್ತುಬದ್ಧವಾದ ಜೀವನ ನಡೆಸ್ತಾಯಿದ್ರು, ಹಾಗೆ ಅವ್ರ ತಂದೆ ತಾಯಿ ಅವ್ರಿಗೆ ಎಷ್ಟು ಸಂಸ್ಕಾರ ಕೊಟ್ಟು ಬೆಳೆಸಿದ್ರು. ನಿಜವಾಗ್ಲೂ ಅವ್ರನ್ನ ನೋಡಿ ಕಲಿಯೋದು ತುಂಬಾ ಇದೆ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದಕ್ಕೆ ಅವತ್ತು ಶು ಶುಕ್ರವಾರ ಆದ್ರೂ ನಾನೆಲ್ಲೂ ಏನೂ ಪರ್ಚೇಸ್ ಮಾಡೋಕ್ಕೆಲ್ಲ ಹೋಗಲ್ಲ. ಆದರೂ ಬೇಜಾರಾಗಿತ್ತಲ್ವ, ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತೇಳಿ ಗ್ರಾಸರಿ ತಗೊಂಡು ಆಮೇಲೆ ಅವ್ರಿಗೆ ಹೋಮ್ ಡೆಲಿವರಿ ಕೊಡಿ ಅಂತೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಪದ್ಮನಾಭನಗರಕ್ಕೆ ಬಂದು ಈಗ ತರಕಾರಿ ತಗೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಸೊ ಹಾಗೆ ತರಕಾರಿ ಎಲ್ಲ ತಗೊಂಡೆ. ತಗೊಂಡಾದಮೇಲೆ ನಾನು ಹೊಸ್ದಾಗಿ ಓಪನ್ ಆದಾಗಿಂದ ಇದೇ ತರಕಾರಿ ಅಂಗಡಿಗೆ ಹೋಗ್ತಾ ಇದ್ದೀನಲ್ವ, ಅದಕ್ಕೆ ಆ ಹುಡುಗ ನಂದು ಗಾಡಿ ಎಲ್ಲಿದ್ರೂ ಅಲ್ಲಿಗೆ ಒಬ್ಬ ಹುಡುಗನ ಕಳಿಸಿ ಮೇಡಮ್ದು ತರಕಾರಿ ಅಲ್ಲಿ ಇಟ್ಬಾರಪ್ಪ ಅಂತೇಳಿ ಹೇಳ್ತಾನೆ. ಹಾಗೆ ತರಕಾರಿ ತಗೊಂಡು ಬರ್ತಾಯಿದ್ದೆ, ಇದ್ದಕ್ಕಿದ್ದಂಗೆ ಮಳೆ ಶುರುವಾಯಿತು. ಹಾಗಾಗಿ ಇಲ್ಲೇ ಉತ್ತರಹಳ್ಳಿಯಲ್ಲಿ ಒಂದು ಬಿಲ್ಡಿಂಗ್ ಹತ್ರ ನಿಲ್ಲಿಸಿ, ಸುಮ್ಮನೆ ಮಳೆಯಲ್ಲಿ ಯಾಕೆ ಹೋಗೋದು ಅಂತೇಳಿ ನಿಲ್ಲಿಸಿ, ತರಕಾರಿ ಎಲ್ಲ ನೆಂದೋಗುತ್ತೆ ಅಂತ ಮಳೆ ಸ್ವಲ್ಪ ಕಮ್ಮಿ ಆಗೋವರೆಗೂ ಅಲ್ಲೇ ನಿಂತ್ಕೊಂಡು ಆಮೇಲೆ ಒಂದು ಐದು ಗಂಟೆ ಆಯಿತು ಮನೆಗೆ ಬಂದು ಆಮೇಲೆ ಮತ್ತೆ ಸ್ನಾನ ಮಾಡಿ ಈಗ ನಾನು ದೇವ್ರ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನೂ ಮಳೆ ತುಂಬ ಜೋರಾಗಿ ಬಂತು ಆ್ಯಕ್ಚುಲಿ ಮಳೆ ಶುಕ್ರವಾರ. ಸೊ ಈಗ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮನಸ್ಸಿಲ್ದ ಮನಸ್ಸಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನಾನು ಗ್ರಾಸರ್ ತರಕಾರಿ ಎಲ್ಲ ತಗೊಂಡು ಬಂದಮೇಲೆ ಗ್ರಾಸರಿ ಬಂತು, ಅದು ಕೂಡ ಸ್ವಲ್ಪ ನೆಂದೋಗ್ಬಿಟ್ಟಿತ್ತು. ಸರಿ ಅಂತೇಳಿ ಜೋಡಿಸ್ಕೊಳ್ಳೋಣ ಅಂತೇಳಿ ಆ ಕಡೆ ಇಟ್ಟು, ಸೊ ಮನಸ್ಸಿಲ್ಲದೆ ಮನಸ್ಸಲ್ಲಿ ಬೇಜಾರಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮಮ್ಮರಿಗಿಂತ ತುಂಬ ಚಿಕ್ಕೋರು, ಯಾಕಿಷ್ಟು ಚಿಕ್ಕ ವಯಸ್ಸಿಗೆ ಯಾಕಿಷ್ಟು ಅರ್ಧ ಆಯುಷ್ಗೆ ಹೋಗ್ತಾ ಇದ್ದಾರೆ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಯಾವುದೇ ಕಲ್ಮಶ ಇಲ್ದವ್ರಿಗೆ ಇಲ್ಲದೇ ಇರೋರ್ನೇ ಇಷ್ಟಪಡ್ತಾನಲ್ಲ ದೇವರು ಅಂಥೇಳಿ ಬೇಜಾರಲ್ಲಿ ಸೊ ಪೂಜೆ ಮಾಡ್ತಾಯಿದ್ದೀನಿ. ಅದು ಆಷಾಢ ಶುಕ್ರವಾರ ಮೊದಲನೇ ವಾರ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡಿದೆ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ ನಾನು. ಹಾಗೆ ಅವ್ರು ಎಷ್ಟು ಶಿಸ್ತುಬದ್ಧವಾದ ಜೀವನ ನಡೆಸ್ತಾ ಇದ್ರಲ್ಲ, ಅದು ತುಂಬ ಖುಷಿಯಾಗುತ್ತೆ. ಜೊತೆಗೆ ಅವ್ರ ತಂದೆ ತಾಯಿ ಅವ್ರಿಗೆ ಎಷ್ಟು ಸಂಸ್ಕಾರ ಕೊಟ್ಟು ಬೆಳೆಸಿದ್ರಲ್ಲ, ಅದನ್ನ ಇಲ್ಲಿ ತನಕ ಉಳಿಸ್ಕೊಂಬಂದ್ರಲ್ಲ, ನಿಜವಾದ ಹೆಮ್ಮೆಯ ಪುತ್ರಿ ಅವರು. ಅವ್ರ ನಿಜ ಅವ್ರಿಗೆ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗಬೇಕು. ಹಾಗೆ ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಪುತ್ತೂರಲ್ಲಿ ಅವರು ಹೈಸ್ಕೂಲ್ ಮಕ್ಕಳಿಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡೋದಕ್ಕೆ ಇದು ಯಶಸ್ವಿನ ಜೀವನ ಯಾವ ರೀತಿ ಇರಬೇಕು ಅಂತೇಳಿ ಮೋಟಿವೇಶ್ನಲ್ ಸ್ಪೀಚ್ ಕೊಟ್ಟು ಕೊಟ್ಟು ಮಾತಾಡ್ತಾ ಇದ್ರಲ್ವ, ಅಲ್ಲಿ ನನಗೆ ಒಂದು ಕೆಲವೊಂದು ಮಾತುಗಳು ತುಂಬ ಇಷ್ಟ ಆಯಿತು. ಅದೇನಂತಂದರೆ, ನಮಗೆ ಬದುಕು ಕೊಟ್ಟ ಪ್ರಕೃತಿಗೆ, ನಮಗೆ ಬದುಕು ಕೊಟ್ಟ ಜನಕ್ಕೆ, ನಮಗೆ ಬದುಕು ಕೊಟ್ಟ ಪರಿಸರಕ್ಕೆ ಹಾನಿ ಮಾಡಬಾರ್ದು. ಸರಳ ಜೀವನ ನಡೆಸಿದರೆ ಅದಕ್ಕಿಂತ ಯಶಸ್ವಿನ ಜೀವನ ಇನ್ನೊಂದಿಲ್ಲ ಅಂತ ಹೇಳಿದ್ರಲ್ಲ, ಆ ಮಾತು ನನಗೆ ತುಂಬ ಇಷ್ಟ ಆಯಿತು. ಇನ್ನೂ ಅವ್ರ ಮೇಲೆ ಗೌರವ ಜಾ ಗೌರವ ಜಾಸ್ತಿ ಆಯಿತು.
ಸೊ ಅಪರ್ಣ ಅವರು ತೀರ್ಕೊಂಡಾಗ ಅವರು ಪಾರ್ಥಿವ ಶರೀರಕ್ಕೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಹೂವು ಹೂವು ಪ್ಲಾಸ್ಟಿಕ್ಕು ಮತ್ತು ಹೂವುಗಳನ್ನ ಏನು ತರಬೇಡಿ ಅಂತೇಳಿ ಮೆಸೇಜ್ ಕೊಟ್ರಲ್ಲ. ಸೊ ಎಂಥ ಶಿಸ್ತುಬದ್ಧವಾದ ಜೀವನ ಅಲ್ವಾ ಅವ್ರದ್ದು. ಸೊ ಅವ್ರ ಮೌಲ್ಯಗಳನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಒಳ್ಳೆ ಸಂಸ್ಕಾರದಿಂದ ಬೆಳೆದು ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಆದಷ್ಟು ಬೇಗ ನೂರು ವರ್ಷ ಆಯುಷನ್ನು ಪಡ್ಕೊಂಡು ಮತ್ತೆ ಹುಟ್ಟಿ ಬನ್ನಿ ಅಪರ್ಣ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಬೇಜಾರಾಯಿತು ಇಷ್ಟು ಬೇಗ ನೀವು ಹೋಗಿದ್ದು. ಸೊ ಇನ್ನು ನಾನು ತರಕಾರಿ ತಂದಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಫ್ರಿಜ್ಜಿಗೆ ಜೋಡಿಸ್ಕೊಂಡು ಅದಾದಮೇಲೆ ಆ ಗ್ರಾಸರಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ವೀಡಿಯೋನ ಶನಿವಾರನೇ ಪೋಸ್ಟ್ ಮಾಡಬೇಕಾಗಿತ್ತು. ತುಂಬ ಬೇಜಾರಾಗಿದ್ದರಿಂದ ವೀಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.